ಆದಿನಂದೇಶನಲ್ಲಿ ಸರ್ವ ದೇವಾದಿಗಳಲ್ಲಿ ಇಂಚಗೇಶಿ ಸಂಪ್ರದಾಯದ ಕಾರ ಸಿದ್ಧ ಹಿಡ್ಕೊಂಡ ಶಿವನ ಸಿದ್ಧ ತಕ ಎಲ್ಲರಿಗೆ ನಮಸ್ಕಾರ ಸಲ್ಲಿಸಿ. ಅದು ಸಣ್ಣ ಸಂಪ್ರದಾಯ ಅಲ್ಲ, ಅದು ಲೋಕನ ಕಲ್ಯಾಣ ಮಾಡಕ್ಕೆ ಬಂದಂಥ ಸಂಪ್ರದಾಯ ಇಂಚಗೇಶಿ ಸಂಪ್ರದಾಯ. ಅದು ವಿಠೋಬ ಕಾರಸಿದ್ಧ ನಡ್ಕೊಂಡು ಬಂದ ಈಗ ನಮ್ಮ ಶಿವನ ಸಿದ್ಧ ಮಹಾರಾಜರು ಅಧಿಕಾರದಾಗಿದ್ದಾಗ ಭಾಳ ಸುಂದರವಾಗಿ ಭಾಳ ಚಂದವಾಗಿ ತಮ್ಮ ಭಕ್ತರು ಬರ್ತಾರೆ, ಅಧ್ಯಾತ್ಮ ಮಣ್ಮಣಿಗೆ ತಿಳಿಸುವಂಗ ಪ್ರಯತ್ನ ಮಾಡಕತ್ತಾರೆ. ಆದರೆ ಎಲ್ಲ ಎಪ್ಪತ್ತು ಸಾವಿರ ಮಠದಾಗ ಶ್ರೇಷ್ಠ ಮಠ ಯಾವುದು ಅಂದರೆ ಇಂಚಗೇಶಿ ಮಠ. ಅದಕ್ಕೆ ಪ್ರಮಾಣ ನಾನ. ಅವರು ತಮ್ಮ ಜನ್ಮನ ಹಾಳು ಮಾಡ್ಕೊಂಡ ನಮ್ಮಂಥ ಮೂರು ಜನಕ್ಕೆ ಅಧ್ಯಾತ್ಮ ಹೇಳಿ ಎಷ್ಟೋ ಮಂದಿನ ಆತ್ಮಜ್ಞಾನಿಗಳು ಮಾಡಿ ಎಷ್ಟು ಎಷ್ಟೋ ಮಂದಿ ದೇವರ ಮಾಡಿದ್ರು. ದೇವರ ಮಾಡೋ ಕಾರ್ಖಾನೆ ಎಲ್ಲಿ ಐತೆ ಅಂದ್ರೆ ಇಂಚಗೇಶಿ ಮಠದಾಗ ಐತಿ, ಮತ್ತೆ ಯಾವ ಮಠದಾಗೂ ಇಲ್ಲ. ಎಲ್ಲ ಮಠದಾಗ ಊಟ ನಾಷ್ಟ ದಕ್ಷಿಣ ಅಷ್ಟ ನಡೀತೈತಿ. ಆದ್ರೆ ಇಂಚಗೇಶಿ ಮಠದಾಗ ಏನು ಮಾಡ್ತೈತಿ ಅಂದ್ರೆ ಮಾನವ ಜನ್ಮ ಉದ್ಧಾರ ಮಾಡುವಂಥ ಶಕ್ತಿ ಎಲ್ಲೈತಿ ಅಂದ್ರೆ ಇಂಚಗೇಶಿ ಮಠದಾಗ ಐತಿ. ಇಂಚಗೇಶಿ ಮಠದ ಶರಣರು ಭಕ್ತರು, ಅವು ಬಂಡಿಗಣಿ ಭಕ್ತ, ಬಂಡಿಗಣಿ ಶರಣ, ಬಂಡಿಗಣಿಗೆ ಸಂಬಂಧಪಟ್ಟವರು, ಇಂಚಗೇಶಿಗೆ ಸಂಬಂಧಪಟ್ಟವರು. ಬಬಲಾದಿ ಶರಣ ಹಿಡ್ಕೊಂಡ ಈಗ ಬಂಡಿಗಣಿ ಶರಣ ತಕ ನಡುವೆ ಇಂಚಗೇಶಿ ಆತು ಆಗಿಲ್ಲ, ಆಗೈತ ತಿಳ್ಕೊಬೇಡ. ಮಾಧವಾನಂದ ಮೊನ್ನೆ ಸೊಲ್ಲಾಪುರದಾಗ ನಾನಾ ಸ್ವತಃ ನೋಡಿ ಮೊನ್ನೆ ಮಾನಮಿ ಒಳಗೆ ಅವ್ರಿಗೆ ಹೆಂಗೆ ನಮ್ಮ ಶಿವನ ಸಿದ್ಧ ಬಂದಲ್ಲ, ಇದ ಆಕಾರ ಆಗಿ ಅವು ದೊಡ್ಡ ಹಾವಿ ರಸ್ತಾದಾಗ ನಡೆದಂಗೆ ಅನಿಸ್ತು ನನಗೆ. ನಾನು ನಾಗನಾಥನ ಗುಡಿ ಐತೈತಿ, ಅಲ್ಲಿ ಕೂತೀನಿ. ಮಾಧವಾನಂದ ಭಾಳ ಮೇದಾರಪ್ಪ ಅನ್ನ. ಅವ್ರು ನಮ್ಮ ನಿಮ್ಮಂಗೆ ಅನ್ನ ಮೇದಿಲ್ಲ, ಅವ್ರ ಜ್ಞಾ ಜ್ಞಾನ ಮೇದ. ನಾವು ನೀವು ಅನ್ನ ಉಳಿಸುವ ಹಾಗೆ ಜೀವ ಕಾಯ್ಕೊಳಿಸುವ ಹಾಗೆ ಅನ್ನ ಬ್ರಹ್ಮ ನಾವು ಉಪಯೋಗ ಮಾಡ್ಕೋಬೇಕು. ಆದ ಅನ್ನ ಬ್ರಹ್ಮನ ಜೋಡಿ ಮುಖ್ಯ ಆದ ಜ್ಞಾನ ಬ್ರಹ್ಮ. ಆ ಜ್ಞಾನ ಬ್ರಹ್ಮ ಅಂದ್ರೆ ಅದಕ್ಕೆ ವಿಮಲ ಬ್ರಹ್ಮ ಏನೇನು ಹೆಸರು ಅದಾವ, ಅನೇಕ ಮಂದಿ ಅನೇಕ ನಮೂನಿ ಹೇಳ್ಯಾರು. ಆದ್ರೆ ನಮ್ಮ ಮಾಧವಾನಂದರು ಸಣ್ಣದಲ್ಲ, ಅವರಿಗೆ ಗುಂಡ ಅಂದ್ವಿ ನಾವು ನೀವು ಕೂಡಿ. ನಾನು ಬಂದವಳಗೆ ಇದ್ದವನು, ನಾನು ಅರವತ್ನಾಲ್ಕನೇ ಇಸ್ವೊಳಗೆ. ಅದಕ್ಕಾಗಿ ಮಾಧವೇಂದ್ರ ಗುಂಡ ಅಲ್ಲ, ಅವ್ರಿಗೆಲ್ಲ ಸಾತ್ ಗುಂಡ. ಅದಕ್ಕಾಗಿ ಮಾಧವಾನಂದ್ರ ಮಂತ್ರ ಪಿಂಡ ಸಾಕ್ಷಾತ್ ಸಾಕ್ಷಾತ್ ಕೃಷ್ಣ ಪರಮಾತ್ಮ ಮಾಧವಾನಂದರು. ಅದಕ್ಕೆ ಮಾಧವಾನಂದ ಮಹಾರಾಜ್ ಕಿ ಜಯ ಅಂದ್ರೆ ಮಾಡಿದ ಪಾಪೆಲ್ಲ ನಾಶ ಆಕೈತಿ. ಮಾಧವಾನಂದ ಮಹಾರಾಜ್ ಕಿ ಜಯ ಅಂದ್ರೆ ಎಂತೆಂಥ ಬಾಟಿಗಾನ ಸಿಗಡಾಕ ಕೇಳ್ತಾವ. ಅದಕ್ಕಾಗಿ ಆ ಜಯಕಾದಾಗ ಶಕ್ತಿ ಐತಿ, ಆ ಜಯಕಾದಾಗ ಆನಂದ ಐತಿ. ಆ ಆನಂದದಾಗ ನಾವು ಇರಬೇಕಾಯ್ತು. ಹುಬ್ಬಳ್ಳಿ ಮಾಧವಾನಂದ ಗಾಡಿ ಮುಂಬೈಗೆ ಹೋದಾಗ ಆಗ ಶಿವಣ್ಣ ಸಿದ್ರು ಅಲ್ಲೇ ಹುಟ್ಟಿದ್ರು, ಇನ್ನೂ ಸಣ್ಣ ಕೂಸಿದ್ರು. ಅಲ್ಲಿ ಕೂತಲ್ಲೇ ಮುಂಬೈದಾಗ ಕೂತಲ್ಲೇ ಅವರ ಆಶೀರ್ವಾದ ಇವ್ರಿಗೆ ಆಗೈತಿ. ಇವ್ರಿಗೆ ಆಗುವಾಗ ಬಂಡಿ ಮಠ ನೋಡಿ ಅದಕ್ಕಾಗಿ ಅವ್ರಿಗೆ ಇವರಿಗೆ ಏನೂ ಫರಕ್ ಮಾಡಕ್ಕೆ ಬರಂಗಿಲ್ಲ. ಅವರ ಇವರು ಇವರು ಅವರು ಆದ ಮಾಧವ ಅಂದ್ರೆ ಇದು ಬಂದ. ಅದು ಯಾವ ಜಾತಿ? ಹುಲಿ ಜಾತಿ ಅದು. ನಮ್ಮ ನಿಮ್ಮಂಗೆ ನಸಿ ಜಾತಿ ಅಲ್ಲ. ಅವು ಹುಲಿ ಗೆದ್ದನ್ನ ಅವ್ರದ್ದು ಬಬಲಾದದು ಹುಲಿ ಗೆದ್ದನ್ನ. ಉಳ್ಕಿದ ಮಠಗಳೆಲ್ಲ ಕೈಕುಯ್ ಪುರಾಣ ಹೇಳ್ತಾವು, ಅವ್ರು ಹಂಗೆ ಹೇಳೋದಲ್ಲ, ಕಂಡದ ಹೇಳೋರು. ಕೈಲಾಸ ಸುದ್ದಿ ತಂದು ಭೂಲೋಕದ ಹೇಳಿ ಭೂಲೋಕ ಮಾನವರೆಲ್ಲ ಉದ್ಧಾರ ಮಾಡುವಂಥ ಮಠ ಇಂಚಿಗೇಶಿ ಮಠ. ಅದಕ್ಕಾಗಿ ಗುರುಲಿಂಗ ಜಂಗಮ ಹಿಡ್ಕೊಂಡು ಭಾವಸ್ವಾಮಿ ಹಿಡ್ಕೊಂಡು ಅವ್ರು ಎಂಥ ಪ್ರಸಂಗ ಬಂದಾಗ ಕಣ್ಣು ಹೋದ ಕಣ್ಣು ಕೊಟ್ಟವು, ಮಕ್ಕಳದಾಗ ಮಕ್ಕಳ ಕೊಟ್ಟವು, ಇನ್ನೊಂದು ಇಂಥ ನ್ಯಾಯ ಐತಂತಂದು ಅಂಥ ನ್ಯಾಯ ಮುಗಿಸ್ಯಾವು. ಅವು ಜೇಲಿಂದ ಅರಮನೆ ತಕ್ಕ ಹೆಂಗೆ ಮಾಡಕ್ಕೆ ಬರ್ತೈತಿ? ಅವ ಸೃಷ್ಟಿಕರ್ತನ ಬಂದಾನು. ಅದಕ್ಕಾಗಿ ದಕ್ಷಿಣ ದಿಕ್ಕಿಂದ ಸಾಕ್ಷಾತ್ ಬರ್ತಾನು. ನಿರ್ಮಾಣದ ಕಣ್ಣಾತ ಮುಂಡಿಗೊಳಗೆ ಹಾಡಿದ್ರು. ದಕ್ಷಿಣ ದಿಕ್ಕಿಂದ ಬಂದವರು ಯಾರಂದ್ರೆ ಹುಬ್ಬಳ್ಳಿ ಮಹಾದೇವಪ್ಪ. ಹುಬ್ಬಳ್ಳಿ ಒಳಗೆ ಹೊಟ್ಟೆ ಇಂಚಿಗೇಶಿಗೆ ಬಂದರು. ಅಲ್ಲಿ ಗಿರಿಮಲ್ಲೇಶ್ವರ ಮಹಾರಾಜರ ಶಿಷ್ಯರಾಗಿ ಅಧ್ಯಾತ್ಮ ಮೆಟ್ನಲ್ಲಿಗೆ ಹೆಚ್ಚು ತೋರಿಸೋರು. ನಾವು ಒಂದು ಮನೆ ರೊಕ್ಕ ಕೊಟ್ಟಾಗ ನಾವು ಪುರಾಣ ಹೇಳಕ್ಕೆ ಹೋಗ್ತೀವಿ. ಅವು ಹಂಗೆ ಮಾಡಲಿಲ್ಲ. ಸಜ್ಜಕ ಬೆಲ್ಲ ಗಾಡ್ಯಾಗ ಇಟ್ಕೊಂಡು ಹೋಗಿ ಎಲ್ಲಿ ನಾಲ್ಕ ಮಂದಿ ಕೂಡಲಿ ಹತ್ತ ಮಂದಿ ಕೂಡಲಿ ಮನೆ ಮನೆಗೆ ಅಧ್ಯಾತ್ಮ ಮಾಡಿಸಿ ಎಲ್ಲರೂ ಎಷ್ಟೋ ಮಂದಿನ ದೇವಲೋಕಕ್ಕೆ ಹೋದ್ರು. ಕೈಲಾಸಕ್ಕೆ ಹೋದಂಥ ಮಂದಿ ಶಿವಲಿಂಗೇಶ್ವರ ಮಹಾರಾಜರು ಕೈಲಾಸಕ್ಕೆ ಹೋದ್ರು ನಾನು ನೋಡೇನಿ, ಬುಳ್ಳಪ್ಪ ಮಹಾರಾಜರು ಕೈಲಾಸಕ್ಕೆ ಹೋದ್ರು ನೋಡೇನಿ. ಯಾವ ಭಕ್ತರು ಅವರು? ಚೇಶಿ ಭಕ್ತರು. ಅಲ್ಲಿ ಬುಳ್ಳಪ್ಪ ಯಾವತ್ತು ಅಭಂಗ ಧ್ಯಾನ ಮಾಡಿ ಅವ್ರ ಮಾತು ಕೇಳ್ಕೊಂಡ ಅಂತ್ಯಕಾಲದಾಗ ನಿನಗೇನು ಬೇಕು ಅಂತ ಪಂಢರಪುರ ವಿಠೋಬ ಬೇಡ ಕೇಳಕ್ಕೆ ಬಂದ ನನಗೇನು ಬೇಡ ಅಂತ ಬುಳ್ಳಪ್ಪ ಹೇಳೋದು ನಾ ಕೇಳಿ ಎಂಬತ್ತು ಎಂಬತ್ತೊಂದನೇ ಇಸ್ವೊಳಗೆ. ಹಂಗೆ ಯಾವ ಮಠದಾಗ ಆಗ ನಮ್ಗೆ ಯಾವ ಭಕ್ತ ಹಿಂಗೆ ನಾವು ಏನಾಗಬೇಕಾಯ್ತು, ನಾವು ಮುಕ್ತಿ ಹೊಂದಬೇಕಾದ್ರೆ ಇಂಚಿಗೇಶಿ ಮಠಕ್ಕೆ ನಡ್ಕೋಬೇಕು, ಸತ್ಯ ನಡಿಬೇಕಾದ್ರೆ ಅಲ್ಲಿಗೆ ಹೋಗ್ಬೇಕು. ಅಲ್ಲಿ ಹೋದವ ಯಾವನು ಸುಳ್ಳು ಹೇಳಬಾರ್ದು, ಚೀಟಿ ಚಪಾತಿ ಹೋಗಬಾರ್ದು. ಇಂಚಿಗೇಶಿ ಮಠಕ್ಕೆ ನಡ್ಕೊಂಡವ ಧ್ಯಾನ ಬಿಟ್ಟು ಇನ್ನೊಂದು ಏನು ಮಾಡಬೇಡ. ಅವಾಗ ಕುಂದು ಹಚ್ತೀವಿ ನಾವು. ನೀವು ದಾರ ಕುಡಿಬೇಡ, ಆ ಮಠದಾಗ ಅದಿಲ್ಲ, ಹಾಲಿನ ಮಠ ಅದು. ಅವ ವಿಷ್ಣು ಪರಮಾತ್ಮ ಆದಿಶೇಷನ ಮಾಡ್ಕೊಳ್ಳುವಂಥ ಆದಿನಾರಾಯಣ ಇಂಚಿಗೇಶಿ ಮಠದಾಗ ವಾಸ ಆಗಿದ್ದಾನೆ. ಅದಕ್ಕೆ ಅವ ವಾಸಿಸುವಂಥ ಜಾಗದಾಗ ಅವನ ಮಾದೇವಪ್ಪ ಆಗಿ ಭೂಮಿ ಮೇಲೆ ಹುಟ್ಟಿ ಬಂದ ಇಲ್ಲಿ ತನಕ ಹರಿದು ಬಂದಂಥ ಸಂಪ್ರದಾಯ. ಆ ಮಠ ಯಾವ ಎಡಗಲ್ಲೇ ನೋಡಬೇಡ, ಎಡಗಲ್ಲೇ ನೋಡಿದವಾಗ ಯಾವೂ ಸುಖ ಆಗಿಲ್ಲ. ನೋಡ್ಕೋತ ಬಂದೆ ನಾನು. ಯಾವ ಬುಡಟ್ಟಿ ಪುಡಟ್ಟಿ ಒಳಗೆ ಯಾವ್ಯಾವ ನೋಡ್ಯ ನಾನು ನೋಡೇನಿ, ಅವ್ರದ್ದು ಅಂಶ ಉಳಿದಿಲ್ಲ. ಅದಕ್ಕಾಗಿ ಇಂಚಿಗೇಶಿ ಮಠದಾಗ ಸಾಕ್ಷಾತ್ ವಿಷ್ಣು ಪರಮಾತ್ಮ. ಅದಕ್ಕಾಗಿ ಆ ಕಷ್ಟ ಹೆಂಗೈತ, ಅಲ್ಲಿ ಒಂದು ನಾಯಿ ಸಿಂಹಾಸನ ಮೇಲೆ ಕೂತು ಮಾಧವಾನಂದ ಅಂಶ ಕೂತಂದ್ರೆ ಅದು ಹುಲಿ ಕೂತಂಗನ.
ಒಂದು ನಾಯಿ ಕೂತೈತೆ, ಅವ್ನು ತುಚ್ಛ ಮಾಡಬೇಡ ನೀವು. ಅದಕ್ಕಾಗಿ ಆ ಸಿಂಹಾಸನ ಮೇಲೆ ಯಾವ ಕೂತು ಸಹಿತ ಪರಮಾತ್ಮ ತಿಳ್ಕೊಂಡು ನಡ್ಕೊಂಡು ಅವಾಗ ಸುಗುಣದಾಗ ಸುಖ, ನಿರ್ಗುಣದ ಮುಕ್ತಿ ಆಕೈತೆ ಇಷ್ಟೇನೆ. ಎಲ್ಲ ಟೈಮ್ ಐತಿ. ನಮಸ್ಕಾರ. ಮಾದೇವಪ್ಪನ ಭಾಳ ಐತಿ, ಅದನ್ನ ಹೇಳ್ಕೊತ ಕೂತ ಮೂರು ದಿವಸ, ನಾಲ್ಕು ದಿವಸ, ಎಂಟು ದಿವಸ, ತಿಂಗಳು, ಎರಡು ತಿಂಗಳು ಆಗಂಗಿಲ್ಲ. ಮತ್ತು ನಿಮಗೂ ಮತ್ತು ಮುಂದಿನ ಕಳ್ಸಿರ್ತಾವು, ಬಡ್ಕೊಂಡು ಸಂಸಾರ ಮಾಡ್ಬೇಕಲ್ಲ. ಆ ಸಂಸಾರ ಎಲ್ಲಿ ತನಕ ನೀವು ತ್ಯಾಗ ಮಾಡಂಗಿಲ್ಲ, ಅಲ್ಲಿ ತನಕ ನಿಮ್ಗೆ ಧ್ಯಾನ ಬರಂಗಿಲ್ಲ. ಧ್ಯಾನ ನಿಮ್ಗೆ ಬರಲಿಲ್ಲ ಅಂದ್ರೆ ಜೀವನ ಮುಕ್ತಿ ಆಗಂಗಿಲ್ಲ. ಅದಕ್ಕಾಗಿ ಇಂದ ಹೆಂಗಾಗೈತೆ ಅಂದ್ರೆ ಭಾಳ ಚಂದ ಕುಡಿಸಿ ನನಗೂ ಭಾಳ ದಿವಸ ಹದಕಿತ್ತು. ಇಂದ ಜೀವನ ಸಿದ್ಧ ಬಂದು ಭೇಟಿ ಅದಕ್ಕೆ ಸಣ್ಣ ನಾ ಭೇಟಿಯಾಗೀನಿ, ಆಮೇಲೆ ಭೇಟಿ ಆಗಿದ್ದಿಲ್ಲ. ಇಂದ ಭೇಟಿ ಆದಕ್ಕೆ ನನಗೆ ಏನಾಗೈತೆ ಅಂದ್ರೆ ಕಬ್ಬಿಗೆ ಜೇನು ಹಾಕೈತಿ, ಕಾಮಧೇನು ಹಿಂಡ್ದಂಗೆ ಆಗೈತಿ, ಕೈಲಾಸನ ಕೈಯಾಗ ಸಿಕ್ಕಂಗೆ ಆಗೈತಿ. ಅದಕ್ಕಾಗಿ ಆ ಪಾದ ಅಂತ ಶಕ್ತಿ ಐತೆ. ಪಾದ ನಿಮಗೆ ನಂಬ್ಕೊಂಡು ನೀವು ಭಕ್ತಿ ಮಾಡಕ್ಕೆ ಹೇಳಿ ಎಲ್ಲ ನಮಸ್ಕಾರ.